ನಾನು ಸಂಜೆ ಮಾತಾಡೋದಪ್ಪ ಏನಿಲ್ಲ ಮೇಡಮ್ ಇವತ್ತು ನಾನು ಫ್ರೀ ಇದ್ದೆ ಇವತ್ತು ಬರ್ಲೇಬೇಕು ಅಂತ ಇದ್ದೆ ಸೌಜನ್ಯ ಮನೆಗೆ ಆಗಿರ್ಲಿಲ್ಲ ನಂದು ಕಂಟಿನ್ಯೂಸ್ ಡೇಟ್ ಶೂಟ್ಸ್ ಇತ್ತು ಇವತ್ತು ಒಂದ್ ದಿವಸ ಫ್ರೀ ಇದೆ ನನ್ಗೆ ಇವತ್ ಬೆಳಗ್ಗೆ ನಾಲ್ಕ್ ಗಂಟೆವರೆಗೂ ಶೂಟ್ ಇತ್ತು ಶೂಟ್ ಮುಗಿಸ್ಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಹಂಗೇ ಎದ್ ಬಂದು ಕಾರಲ್ಲಿ ಮಲ್ಕೊಂಡು ನಾನು ಬಂದು ಗಿರೀಶ್ ಸರ್ನ ಆಮೇಲೆ ಮಹೇಶ್ ಸರ್ನ ಮೀಟ್ ಮಾಡ್ಕೊಂಡ್ರು ಆ ಸರಿ ಸೌಜನ್ಯ ಮನೆಗೆ ಹೋಗಿ ಅವ್ರ ಅಮ್ಮನೆಲ್ಲ ಮಾತಾಡ್ಸ್ಕೊಂಡು ಬರೋವಾಗ ಒಂದ್ ಏಳೆಂಟ್ ಜನ ಪ್ರೆಸೋರ್ ಇದ್ರಲ್ಲಿ ಸರಿ ಅಂತ ಬೈಟ್ ಕೊಟ್ಟೆ ನಾನು ಕೊಟ್ಟು ಓಡೋ ಟೈಮ್ ಅಲ್ಲಿ ಒಂದ್ ಎರಡ್ ಸ್ಕಾರ್ಪಿಯೋ ಆಮೇಲೆ ಒಂದು ಜಿ ಆಮೇಲೆ ನಾಲ್ಕು ಆಟೋಗಳು ಆಮೇಲೆ ಒಂದ್ ಏಳೆಂಟು ಬೈಕ್ ಗಳು ಬಂದ್ರು ಮೂರ್ ಮೂರ್ ಜನ ಜನ ಇದ್ರು ಎಲ್ಲಿ ಬಂದ್ರು ಅಲ್ಲೇ ಅದೇ ಜಾಗ ನಾನು ಸೌಜನ್ಯ ಎಂಟ್ರೆನ್ಸ್ ಇದೆಯಲ್ಲ ಆಟ ಸ್ಥಳ ಓಕೆ ಅಲ್ಲಿ ಬಂದ್ರು ಬಂದಿದ ತಕ್ಷಣ ನಾನು ಹೇಳ್ತಾ ಇದ್ದೀನಿ ಒಂದ್ ನಿಮಿಷ ಇರೋ ಏನ್ ಗುರು ಅಂತ ಏಕಾಏಕಿ ಪ್ರೆಸ್ ಅವ್ರ ಮೇಲೆ ದಾಳಿ ಮಾಡ್ಬಿಟ್ರು ಓಕೆ ಅಲ್ಲ ಕಾರಲ್ಲಿ ಎಲ್ಕೊಂಡ್ ಬಂದು ತಳ್ಳಿ ನನ್ನ ಪ್ಲೀಸ್ ಸರ್ ನೀವ್ ಹತ್ಬಿಡಿ ನಿಮ್ ಮೇಲೆ ತುಂಬಾ ಗೌರವ ಇದೆ ನೀವು ನಿಮ್ ಇವ್ರ ಜೊತೆ ಸೇರ್ಬೇಡಿ ನಿಮ್ಗೆ ಗೊತ್ತಿಲ್ಲ ಇವ್ರೆಂತ ಹಲ್ಕಾಗಳು ಒಂದ್ ನಿಮಿಷ ಇರ್ರಿ ಏನ್ ಹಲ್ಕ ಅಂತ ಇದೀರಾ ಎಂತ ಹೊಡಿತಾ ಇದೀರ ಅವ್ರನ್ನ ಮಾತಾಡೋಣ ಇರ್ರಿ ಅಂದ್ರೆ ಇಲ್ಲ ಸರ್ ನಿಮ್ ಗಾಡಿ ಹತ್ತಿ ಗಾಡಿ ಅಂತ ನಾನು ಕುಡಿಸ್ಬಿಟ್ರು ಇವಾಗ ನೋಡ್ರಿ ಪಾಪ ಬೇರೆ ತರ ತಿರ್ತಾ ಇದ್ದಾರೆ ಅದನ್ನ ಮಹೇಶ್ ಅವರೇ ದಾಳಿ ಮಾಡ್ತಿದ್ದು ಅದು ಇದು ಅಂತ ನಾನು ಕೇಳಿದ್ದು ಅಲ್ಲ ನಮ್ಗೆ ಏನಂದ್ರು ಅಂದ್ರೆ ಕ್ಷೇತ್ರದ ಮೇಲೆ ನೀವು ಕೆಟ್ಟದಾಗ ಮಾತಾಡಿದ್ರಿ ಯಾರು ಈ ಕ್ಷೇತ್ರದ ಬಗ್ಗೆ ಮಾತಾಡ್ತಾವ್ರೆ ನಾನು ಶಿವನ್ ಬರ್ತಾನೆ ಇಲ್ಲ ಇವಾಗ ಆಗಿರೋ ಶವಗಳು ಹಾಕಿ ಬಂದ್ರೆ ಎಲ್ಲಿಂದ ಕಿಟನ್ ಹಾಕ್ತೀರಾ ಹೀರೋಗಳು ಆಗ್ತೀರಾ ನೀವೆಲ್ಲ ಹೌದು ಆಯ್ತಾ ಇವಾಗ ಒಂದು ಹೆಣ್ಣನ್ ನಾಯಕ ಹೋದ್ರೆ ಹೀರೋಗಳು ಹೌದು ಈ ತರ ದಾಳಿ ಮಾಡೋ ಅವಶ್ಯಕತೆ ಏನಿದೆ ನಿಮ್ಗೆ ಹೌದು ನನಗೆ ಯಾರ್ಯಾರು ಅಂತ ಗೊತ್ತಿಲ್ಲ ನಮ್ಮ ಹುಡುಗರ ಹತ್ರ ನನ್ನ ಹತ್ರ ಎಲ್ಲ ವಿಡಿಯೋಗಳು ಇದೆ ಮಾತಾಡ್ತೀನಿ ನಾನು ಮಾತಾಡೋದು ಆಮೇಲೆ ನಾನು ಶೇರ್ ಮಾಡ್ತೀನಿ ಶೇರ್ ಮಾಡಿ ನಿಮ್ಗೆ ಏನು ಆಗಿಲ್ಲ ಅಲ್ಲ ರಜತ್ ಇಲ್ಲ ಇಲ್ಲ ಮೇಡಮ್ ನನ್ನ ಮೇಡಮ್ ನನ್ನ ಯಾರು ಮಕರು ನೋಡಿಲ್ಲ ನಂದು ನನ್ನ ಮಕರು ನೋಡಿಲ್ಲ ಯಾಕೆ ಸುಳ್ಳು ಸುಳ್ಳಿರೋದು ಯಾಕೆ ನನ್ನ ಮಕಾನು ಯಾರು ನೋಡಿಲ್ಲ ಯಾರು ಮಾತಾಡ್ಲೂ ಇಲ್ಲ ಅವ್ರೆಲ್ಲ ಯಾರು ಪಾಪ ನಾನು ಹಾಸ್ಪಿಟಲ್ಗೆಲ್ಲ ಕಾಲ್ ಮೀಡಿಯೋಲ್ಲ ಅವ್ರು ಇಲ್ಲ ಅವ್ರಿಗೆ ಇಂಜುರಿಯಸ್ ಆಗಿದೆ ಕಂಪ್ಲೇಂಟ್ ಇನ್ನೊಬಡೆ ತೀರನೆ ಹೊಡ್ದ್ರು ಮೇಡಮ್ ತೀರ ಹೊಡೆದಾಗ್ತಿದ್ರು ಒಳ್ಳೇದಾಗತ್ತಾ ರಜಾ ತಿಂತೋರ್ಗೆಲ್ಲ ಮಂಜುನಾಥ ಸ್ವಾಮಿ ನೋಡ್ತಾ ಇರ್ತಾನೆ ದೀಪ ಜೋರಾಗ್ ಉರಿಯೋದು ಏನ್ ಅಲ್ಲ ಮೇಡಮ್ ಆ ಕ್ಷೇತ್ರದಲ್ಲಿ ಮಂಜುನಾಥ ಸ್ವಾಮಿ ಮಂಜುನಾಥ ಸ್ವಾಮಿ ಅನ್ಕೊಂಡು ಇವ್ರ ಇಂತ ಕೆಲ್ಸಗಳು ಅಲ್ಲ ಮೇಡಮ್ ನಾನ್ ಯೋಚನೆ ಮಾಡ್ತಾರು ಬೆಳಗಿನ ಜಾವ ಐ ಮೀನ್ ಮಧ್ಯಾಹ್ನ ಮಧ್ಯಾಹ್ನ ಟೈಮ್ ಅಲ್ಲಿ ಬೆಳಕಿದ್ದಾಗ್ಲೇ ಇದ್ದಾಗ್ಲೇ ಇವ್ರು ಹಿಂಗೆಲ್ಲ ಮಾಡ್ತಾವ್ರೆ ಅಂದ್ರೆ ಈ ಕತ್ಲೆ ಏನೇನ್ ಮಾಡಿರ್ಬೋದು ಇವ್ರು ಅಲ್ಲ ಮೇಡಮ್ ನಾವೆಲ್ಲ ಇದ್ದಾಗ್ಲೇ ನಮು ಮುಂದೆ ಇದೆಲ್ಲ ಮಾಡ್ತಾವ್ರೆ ಅಂದ್ರೆ ಇನ್ನ ಬೇರೆ ಅಮಾಯಕರ ಮೇಲೆ ನೆಕ್ಸ್ಟ್ ದೌರ್ಜನ್ಯ ಮಾಡಿರ್ಬೋದು ಜನ ಇವಾಗ ಎದ್ದಿಲ್ಲ ಅಂದ್ರೆ ರಾಜ್ಯದ ಜನತೆ ಎದ್ದು ನಿಂತಿಲ್ಲ ಅಂದ್ರೆ ಹೌದು ತುಂಬಾ ಕೆಟ್ಟ ಪರಿಸ್ಥಿತಿ ಬರುತ್ತೆ ಇವತ್ತು ಗಂಡು ಮಕ್ಕಳ ಮೇಲೆನೆ ಈ ತರ ಹಲ್ಲೆ ಆಗತ್ತೆ ಅಂದ್ರೆ ಹೆಣ್ಣು ಮಕ್ಕಳನ್ನ ಯಾವ ತರ ರಕ್ತ ಹಿರಿ ತಿನ್ಬೋದು ಇವ್ರು ಧರ್ಮ ಧರ್ಮ ಅಂತಾರಲ್ವಪ್ಪ ಫಸ್ಟ್ ಧರ್ಮದ ಹೆಣ್ಣು ಮಕ್ಕಳನ್ನ ಹಣ್ಣು ತರ ತಿಂದು ಬಿಸಾಕ್ತಾ ಇದಾರಲ್ಲ ಲುಚ್ಚಾಗ್ಲು ಕಳ್ಸಿದ್ದೆ ನಾನು ಮೇಡಂ ಹೌದಾ ಹೌದು ಅಲ್ಲಿ ಕೇಳ ಮೇಲ್ಗಡೆ ಬಂದ್ವಿ ನನ್ನ ಕರ್ಕೊಂಡ್ರೆ ನಿಮಿಷ ನಿಲ್ಸು ನನಗೆ ಮನ್ಸು ತರ್ದಿಲ್ಲ ಕ್ಯಾಮ್ರಾ ಬೇರೆ ಇದೆ ಕ್ಯಾಮ್ರಾ ಬಿಸಾಕೊಳಗೆ ನಾವು ಕ್ಯಾಮ್ರ ಎಲ್ಲ ಹೊಡೆದಾಗ ಕಟ್ ಮಾಡ್ಬಿಟ್ರು ಕ್ಯಾಮ್ರಾ ತಗೊಂಡು ನಾ ಬಂದ್ ನನಗೆ ಏನ್ ಮುಂದ್ ತರ್ದಿಲ್ಲ ಅಂತ ಮುಂದೆ ನಿಲ್ತಾರೆ ನೋಡ್ರೆ ಪೊಲೀಸ್ ಸ್ಟೇಷನು ಕರೆಕ್ಟ್ ಆಗಿ ಪೊಲೀಸ್ ಅವ್ರು ಆಕೆ ಬಂದ್ರು ನಾನ್ ಸರ್ ನನ್ನ ಕೇಳಿದ್ರು ಏನ್ ನಿಂತಿದ್ದಾರೆ ನೀವೆಲ್ಲ ಅಂತ ಸರ್ ಅಲ್ಲಿ ಜಗಳ ಆಗ್ತಿದೆ ಫಸ್ಟ್ ಹೋಗಿ ಸರ್ ಅಂದ್ರೆ ಹೌದಾ ಎಲ್ಲಿ ಅಂದ್ರು ಕೆಳಗೆ ಸರ್ ಅಂದೆ ಆಮೇಲೆ ಅವ್ರು ತಿರ್ಸ್ಕೊಂಡು ಹೋದ್ರು ಅದ್ ಏನಾಯ್ತು ಗೊತ್ತಿಲ್ಲ ನನ್ಗೆ ಇಲ್ಲ ತುಂಬಾ ದೊಡ್ಡ ಗಲಾಟೆ ನಡೀತಾ ಇದೆ ತಿಳ್ಕೊಳ್ಳಿ ನಮ್ ಸಮಾಜ ನಮ್ ರಾಜ್ಯ ಎಲ್ಲಿದೆ ಅಂತ ಹೇಳಿ ಗೊತ್ತಾ ಮೇಡಮ್ ಪ್ರಯತ್ನ ಪಟ್ಟಿದ್ದು ನನ್ ಮುಂದೆ ಇವ್ರಿಗೆಲ್ಲ ಹೊಡಿದ್ರೆ ನಮಗ್ ಭಯ ಬರುತ್ತೆ ಆಯ್ತಾ ಮೇಡಮ್ ಇದೆಲ್ಲ ನೋಡ್ಕೊಂಡೇ ಬಂದಿರೋರು ನಮ್ಗಿನ ಹೊಸಲ್ಲ ನಾವ್ ಇಂತಾದಕ್ಕೆಲ್ಲ ಭಯ ಪಡುವಂತ ವ್ಯಕ್ತಿಗಳು ನಾವಲ್ಲ ಆಮೇಲೆ ನನ್ನ ಮೇಲೆ ಏನಾದ್ರು ಒಂದು ಕೈ ಬೀರೋದು ಬೇರೆ ಕಥೆ ಆಗಿರೋದು ಬಟ್ ಹಾಗಿದ್ರೆ ನನ್ನೂ ಸೇರ್ಸ್ಕೊಂಡು ಏನ್ ಮಾಡಿರ್ತಾ ಇದ್ವಿ ನನ್ ಗೊತ್ತು ಅದು ಗೊತ್ತು ನಂಗೆ ಹೌದು ನಾನು ಅದಕ್ಕೆ ಅಲ್ಲಿ ಕರ್ಕೊಂಡು ಅದೇ ಗಾಡಿ ಹತ್ಕುಡ್ಬೇಕಿರುವ ಪರಿಸ್ಥಿತಿ ಬಂತು ನಾನ್ ಹತ್ತದೆ ಗಾಡಿ ಪರವಾಗಿಲ್ಲ ಇಲ್ಲ ಬಟ್ ಈಗ ಏನ್ ಮಾಡ್ಬೇಕು ನಾವು ಮಾಡ್ತೀವಿ ಮೇಡಮ್ ಇಲ್ಲ ಎಲ್ಲರೂ ಒಗ್ಗಟ್ಟಾಗಿ ಎದ್ ನಿಂತ್ಕೊಳ್ಬೇಕು ಈಗ ಇಡೀ ರಾಜ್ಯದ ಜನತೆ ಕೊಡ್ಲೇಬೇಕು ಹೋರಾಟಕ್ಕೆ ಹಿಂಗಿದ್ರೆ ನಾವ್ ನಾಳೆ ದಿವಸ ಸೌಜನ್ಯ ಕುಟುಂಬದವ್ರು ಹೆಂಗ್ ಬದುಕ್ತಾ ಇದಾರೆ ಹೇಳಿ ನೋಡೋಣ ಹೌದು ಮೇಡಮ್ ಅದನ್ನ ಬರ್ತಾ ಕಾರಣ ನನಗೆ ಮಾತಾಡ್ತಾರೆ ನಮ್ಮ ಮುಂದೆಲ್ಲ ಮಾಡಿದ್ರು ಅಂದ್ರೆ ಸೌಜನ್ಯ ಕುಟುಂಬ ಕಥೆ ಹೇಳು ಬೇರೆಯವ್ರ ಕುಟುಂಬ ಕಥೆ ಹೇಳು ಅಯ್ಯಪ್ಪ ಭಗವಂತನೆ ಇಲ್ಲ ನ್ಯಾಯ ಸತ್ಯ ಅನ್ನೋದು ನೋಡೋಣ ಎಲ್ಲಾನು ಗೊತ್ತಾಗ್ಬೇಕು ರಾಜ್ಯದ ಜನತೆಗೆ ತಿಳಿಸ್ಬೇಕು ಹ್ಮ್ ಬನ್ನಿ ಪಹಾರ ಬನ್ನಿ ರಜತ್ ಹುಷಾರೂಪ